ಹಾಯ್ ಫ್ರೆಂಡ್ಸ್, KYC ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಿನ್ನೆ Bigg boss ಮನೆಯಲ್ಲಿ ದೊಡ್ಡ ಜಗಳ ನಡೆಯಿತು. ಮನೆಯ ಕ್ಯಾಪ್ಟನ್ ಆದ ರಾಕೇಶ್ ನಾಮಿನೇಟ್ ಆದ ಕಂಟೆಸ್ಟೆಂಟ್ಸ್ನಲ್ಲಿ ಒಬ್ಬರನ್ನು ಉಳಿಸಲು ಅಥವಾ ತಾನೇ ಸೇಫ್ ಆಗಲು Bigg boss ಅವಕಾಶ ನೀಡಿತ್ತು. ಆಗ ರಾಕೇಶ್ ಮುರಳಿಯನ್ನು ಉಳಿಸಿದರು. ಇದಕ್ಕೆ ಅಕ್ಷತಾ ದೊಡ್ಡ ರಂಪಾಟವನ್ನ ಸೃಷ್ಟಿಸಿದರು. ಕೇವಲ ನನ್ನನ್ನು ಯೂಸ್ ಮಾಡಿಕೊಂಡರು ರಾಕೇಶ್ ಅಂತೆಲ್ಲ ಕಿರ್ಚಾಡಿದರು. ಇದು ನೋಡುಗರಿಗೆ ತುಂಬಾನೇ ಚೀಪ್ ಆಗಿ ಅನಿಸಿತು. ಏಕೆಂದರೆ ರಾಕೇಶ್ ಮತ್ತು ಅಕ್ಷತಾ ಮಾತನಾಡದೇ ಇರಲು ಪ್ರಯತ್ನ ಪಡಿ ಎಂದು ಸುದೀಪ್ ರವರೇ ಕಿವಿ ಮಾತು ಹೇಳಿದ್ದರು. ಆದರೂ ಸಹ ಅಕ್ಷತಾ ಅದರ ತದ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾಳೆ. ಇನ್ನ ಇನ್ನೊಂದು ಟಾಸ್ಕ್ನಲ್ಲಿ ಅಕ್ಷತಾಳ ಮಾತಿಗೆ ಕಣ್ಣೀರು ಹಾಕಿದ ನಿವೇದಿತಾ ಗೌಡ, ಕಾರಣ ನಿವೇದಿತಾ ನಮ್ಮ ಮನೆಯ ಸದಸ್ಯಳು ಅನಿಸುವುದಿಲ್ಲ. ಅಷ್ಟೇ ಅಲ್ಲದೆ ಕಳೆದ ಸೀಸನ್ನಲ್ಲೂ ಸಹ ನಿವೇದಿತಾ ಗೌಡ ಮನೆಯ ಸದಸ್ಯಳಂತೆ ಅನಿಸುತ್ತಿರಲಿಲ್ಲ ಎಂದು ಹೇಳಿದಳು ಅಕ್ಷತಾ. ಅದಕ್ಕೆ ಹಳೆಯ ಸೀಸನ್ನೆಲ್ಲ ತೆಗೆಯುವ ಅವಶ್ಯಕತೆ ಬೇಕಾಗಿಲ್ಲ ಎಂದು ನಿವೇದಿತಾ ಕಣ್ಣೀರು ಹಾಕಿದಳು. ಇನ್ನು ರಾಕೇಶ್ ಮತ್ತು ಅಕ್ಷತಾಳ ವಿಚಾರದಲ್ಲಿ ಯಾರದು ತಪ್ಪು ಅಂತ ನಮಗೆ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ ಮತ್ತು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.